27ನೇ ತಾರೀಕುವರೆಗೆ ಇದೆ. 27ನೇ ತಾರೀಕಿಗೆ ಎಷ್ಟಾಗುತ್ತೋ ಅಷ್ಟು ಮುಗಿಸ್ಬಿಡ್ಬೇಕು, ಮುಂದೂಡೋದ್ರಲ್ಲಿ ಅರ್ಥ ಇಲ್ಲ ಅನ್ನೋದು ನನ್ನ ಭಾವನೆ. ಕೆಲವರೆಲ್ಲ ಇನ್ನೂ ಸ್ವಲ್ಪ ದಿನ ಕಾಲಾವಕಾಶ ಅಂತಾರೆ, ಏನ್ ಮಾಡಿದ್ರು ಅಷ್ಟೇನೆ. ಅದರಿಂದ ನಾವು ಈಗ ಚುರುಕು ಮಾಡಲಿ ಅನ್ನೋ ದೃಷ್ಟಿಯಿಂದ ನಾವು ಈ ಕಡೆ ಎಲ್ಲ ಪ್ರದೇಶದಲ್ಲಿ ನಮ್ಮ ನಾಯಕರುಗಳು, ನಮ್ಮ ಹೋರಾಟಗಾರರು, ನಮ್ಮ ಜನಾಂಗದ ಬಗ್ಗೆ ಹಿತಚಿಂತನೆ ಇಟ್ಕೊಂಡು ಅವರ ಪರವಾಗಿ ಕೆಲಸ ಮಾಡ್ತಕ್ಕಂಥ, ಅವರ ಪರವಾಗಿ ಎಲ್ಲ ರೀತಿಯ ತ್ಯಾಗ ಮಾಡುವಂತ ನಾಯಕರು ಇದ್ದಾರೆ. ಅವರಿಗೆ ಒಂದು ಜಾಗೃತಿ ಮೂಡಿಸಿ ಎಲ್ಲೆಲ್ಲಿ ನಮ್ಮ ಸಮುದಾಯದವರಿದ್ದಾರೆ ಒಬ್ಬರನ್ನು ಕೂಡ ಒಳ ಮೀಸಲಾತಿಯಿಂದ ಹೊರಗೆ, ಆ ಸಮೀಕ್ಷೆಯಿಂದ ಹೊರಗುಳಿಯದಂತೆ ಅವ್ರನ್ನೆಲ್ಲರನ್ನೂ ಸಮೀಕ್ಷೆಗೆ ಒಳಪಡಿಸ್ಬೇಕು ಅಂತಂದು ಅವರು ಕರೆ ನೀಡೋಕ್ಕೋಸ್ಕರ ನಾನು ಇವತ್ತಿಲ್ಲಿ ಬಂದಿದ್ದೀನಿ. ಇಲ್ಲಿ ಎಲ್ಲ ಕಡೆ ಮನೆಗಳಿಗೆ ಹೋದಾಗ ಬಂದಿದ್ದಾರೆ, ಮಾಡಿದ್ದಾರೆ, ಜಾತಿನೂ ಕೂಡ ಹೇಳಿದ್ದಾರೆ ಅಂತ ಹೇಳಿದ್ರು. ನಾನು ನೀವು ಯಾವ ಜಾತಿ ಅಂದ್ರೆ ಅವರು ಏಕೆ ಅಂದ್ರು, ಆದಿ ಕರ್ನಾಟಕ ಅಂದ್ರು. ನಿಮ್ಮ ಮೂಲ ಜಾತಿ ಯಾವ್ದು ಅಂದ್ರೆ ಅವರು ಮಾದಿಗರು ಅಂತ ಹೇಳಿದ್ರು. ಅವರು ಸ್ವಲ್ಪ ನನಗೆ ನೆಮ್ಮದಿ ಆಯ್ತು ಬಹಳ ಜನ ಮನೆಗಳನ್ನ ಅಲ್ಲಿ ಹೋದಾಗ. ಅದರಿಂದ ಹೀಗಾಗಿ ಈ ಒಂದು 22ನೇ ತಾರೀಕು ಕೊನೆಯಾಗಬೇಕು. ನಂತರ ಒಂದು 10 ದಿನನೋ 15 ದಿನನೋ ಕಾಲಾವಕಾಶ ತಗೊಂಡು ಜಸ್ಟಿಸ್ ನಾಗಮೋಹನ್ ದಾಸ್ರವರು ನ್ಯಾಯಸಮ್ಮತವಾದಂಥ ಒಂದು ವರದಿ ಕೊಡಬೇಕು. ತಕ್ಷಣವೇ ರಾಜ್ಯ ಸರ್ಕಾರ ಅದನ್ನ ಸಚಿವ ಸಂಪುಟದಲ್ಲಿ ಅಂಗೀಕರಿಸಬೇಕು. ಸಾಧ್ಯವಾದ ತುರ್ತಾಗಿ ಒಂದು ಅಧಿವೇಶನವನ್ನು ಕರೆದು ಅದರಲ್ಲಿಟ್ಟು ಆರ್ಡಿನೆನ್ಸ್ ಮಾಡಬೇಕು. ಸುಗ್ರೀವಾಜ್ಞೆಯನ್ನು ಹೊರಡಿಸಿ ರಾಜ್ಯಪಾಲರಿಂದ ಅನುಮೋದನೆ ಪಡೆದು ಅನುಷ್ಠಾನಕ್ಕೆ ತರಬೇಕು. ಅದು ಏನೇ ಇದ್ರೂ ಕೂಡ ಜುಲೈ ಮಧ್ಯದ ವಾರದಲ್ಲೇ ಮಧ್ಯದಲ್ಲೇ ಇದಾಗಬೇಕು.
ಎಲ್ರಿಗೂ ಜೈ ಭೀಮ್. ನಮ್ಮ ಹೆಸರು ರಾಮಚಂದ್ರ ಹೂಡಿಚೀನಿ ಅಂತ, ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು. ಮಹದೇವಪುರ ಕ್ಷೇತ್ರದಲ್ಲಿ ನಾವು ಸುಮಾರು 25 ವರ್ಷಗಳಿಂದ ರಾಜಕೀಯ ವ್ಯವಸ್ಥೆ ಯಾವ ರೀತಿ ಹೋಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಸಮುದಾಯಕ್ಕೆ ಯಾವ ರೀತಿ ವಂಚಿತರಾಗ್ತಾ ಇದ್ದೀವಿ ಅನ್ನೋದನ್ನ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಆದ್ರಿಂದ ರಾಜಕೀಯವಾಗಿ ನಾನು ಯಾವಾಗೂ ದೂರ ಇರ್ತೀವಿ. ಆದ್ರೆ ರಾಜಕೀಯದಲ್ಲಿ ನಾನು ಒಪ್ಕೊಂಡಿರುವಂತ ಏಕೈಕ ಎರಡು ವ್ಯಕ್ತಿಗಳು ನಮ್ಮ ಎ ನಾರಾಯಣ ಸೋಮಣ್ಣವರು ಮತ್ತೆ ನಮ್ಮ ಎಚ್ ಆಂಜನೇಯ ಸಾಹೇಬರು. ಅವರು ಸಮುದಾಯಕ್ಕೋಸ್ಕರ ತಮ್ಮ ಹುದ್ದೆಯನ್ನ, ಅಧಿಕಾರವನ್ನ ಬಿಟ್ಕೊಟ್ಟಿದ್ದಾರೆ. ಯಾವಾಗ ಅವರು ಸಮುದಾಯಕ್ಕೋಸ್ಕರ ಒಳ ಮೀಸಲಾತಿ ತರಬೇಕು ಅಂತ ಧ್ವನಿ ಎತ್ತಿದ್ರು, ಅವಾಗ ಅವ್ರನ್ನ ಸೋಲ್ಸೋದಕ್ಕೆ, ಅವ್ರನ್ನ ಹಿಂದೆ ಹಾಕೋದಕ್ಕೆ ರಾಜಕಾರಣಿಗಳು ಎಲ್ಲ ಪಕ್ಷದ ಪಕ್ಷದವರು ಸೇರಿ ಅವ್ರನ್ನ ತುಳಿಯಕ್ಕೆ ನೋಡಿದ್ರು. ಅವ್ರನ್ನ ಯಾವುದೇ ರೀತಿ ಇದ್ ಮಾಡಕ್ ನೋಡಿದ್ರು. ಆಕಸ್ಮಿಕವಾಗಿ ಅವ್ರು ಸೋತಿರ್ಬೋದು. ಮುಂದಿನ ದಿನಗಳಲ್ಲಿ ನಾವು ಅವ್ರು ಎಲ್ಲೇ ಇರ್ಲಿ ಅವ್ರ ಜೊತೆಗೆ ನಿಂತ್ಕೊಂಡು ಗೆಲ್ಸುವಂತ ಕೆಲಸ ಮಾಡ್ತೀವಿ. ಜೊತೆಗೆ ಈ ಸಮುದಾಯ ಏನು ಒಳ ಮೀಸಲಾತಿಗೋಸ್ಕರ ಇವತ್ತು ಓಡಾಡ್ತಾ ಇದ್ದಾರೆ, ನನ್ನ ಒಂದು ಕಿವಿ ಮಾತು ಏನಂದ್ರೆ, ಯಾವಾಗ ಈ ಸುಪ್ರೀಂ ಕೋರ್ಟ್ ಆದೇಶ ಬಂತೋ ಅವಾಗಿಂದಾನೇ ಈ ಒಂದು ಸಭೆಗಳನ್ನ ಮಾಡಿದಿದ್ರೆ ಉತ್ತಮವಾಗಿರ್ತಾ ಇತ್ತು ಅನ್ನೋದು ನನ್ನ ಅನಿಸಿಕೆ. ಅವಾಗಿಂದ ಮಾಡಿದ್ರೆ ಜಾಗೃತರಾಗ್ತಾ ಇದ್ವಿ. ಮತ್ತೆ ಈ ಒಂದು ಅಡವಿಡಿಯಲ್ಲಿ ಬೇಗ ಬೇಗ ಆನ್ಲೈನ್ ಅಲ್ಲಿ ಮಾಡಿ ಅದು ಇದು ಅಂದ್ರೆ ಅವಿದ್ಯಾವಂತರು ತುಂಬಾ ಇದ್ದಾರೆ. ಇವಾಗ ಹೇಳ್ಕೊಳ್ದೇ ಇರೋರು ತುಂಬಾ ಇದ್ದಾರೆ ಅಪಾರ್ಟ್ಮೆಂಟ್ಗಳೆಲ್ಲ ಅಲ್ಲಿ ಇಲ್ಲಿ. ಆಮೇಲೆ ಸರ್ವೆಗೆ ಹೋದಾಗ್ಲೂ ಹಲವಾರು ಕಡೆ ಇನ್ನೂ ಸ್ವಲ್ಪ ಬಿಟ್ಟಿದ್ದಾರೆ. ಅದಕ್ಕೆ ನಾನು ಅಣ್ಣವ್ರ ಹತ್ರ ಒಂದು ಮನವಿ ಮಾಡ್ಕೊಂತೀನಿ, ಸ್ವಲ್ಪ ದಿನ ಅವಕಾಶ ತಗೊಂಡ್ರೆ ಇನ್ನೂ ಉತ್ತಮ. ಇದನ್ನ ಮತ್ತೆ ನಾವೆಲ್ಲರೂ ಸೇರಿ ಸರ್ವೆ ಮಾಡಿಸೋದಕ್ಕೆ ಎಲ್ಲರೂ ಜವಾಬ್ದಾರಿ ತಗೊಂಡು ಅವ್ರವ್ರ ಕ್ಷೇತ್ರದಲ್ಲಿ ನಾವು ಓಡಾಡಿ ಎಲ್ಲಿ ಪರ್ಸೆಂಟೇಜ್ ಕಮ್ಮಿ ಇದೆ ಆ ಕ್ಷೇತ್ರದಲ್ಲಿ ತಾವು ಕೊಟ್ಟು ಅವಕಾಶ ಕೊಡ್ಸಿದ್ದೆ ಆದ್ರೆ ನಾವು ಆದಷ್ಟು ಒಂದು 10 ದಿನ ಅವಕಾಶ ಕೊಟ್ರೆ ನಾವೆಲ್ಲರೂ ಎಲ್ಲಾ ಕಡೆ ಓಡಾಡಿ ನಾವು ತುಂಬಿಸೋದಕ್ಕೆ ಈ ಒಂದು ಒಳ ಮೀಸಲಾತಿ 100% ತರೋದಕ್ಕೆ ಪ್ರಯತ್ನ ಪಡ್ತೀವಿ. ಇದಕ್ಕೆ ದಯವಿಟ್ಟು ಸರ್ಕಾರದಿಂದ ಅನುಮತಿ ಮಾಡಿಕೊಡಿ ಅಣ್ಣ. ಜೊತೆಗೆ ಇವತ್ತೇನು ಈ ಒಂದು ಒಳ ಮೀಸಲಾತಿ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ. ಭಾರತೀಯರ ಸೇವೆ ಸಮಿತಿ ಸೇರಿದಂತೆ ಎಲ್ಲಾ ದಲಿತ ಮುಖಂಡರು, ಸಮುದಾಯದ ಮುಖಂಡರುಗಳು, ಇವತ್ತು ನಮ್ಮ ಮಾದಿಗ ಸಮುದಾಯದ ಮುಖಂಡರು ಎಲ್ರಿಗೂ ಹೃದಯಪೂರ್ವಕವಾಗಿ ನಾನು ಅಭಿನಂದಿಸ್ತೀನಿ. ಜೊತೆಗೆ ಈ ಒಂದು ಸಭೆಗೆ ನಮ್ಮ ಆಂಜನೇಯ ಸಾಹೇಬರು ಬರ್ತಾರೆ ಅಂತ ಗೊತ್ತಾಗಿದ್ದೆ. ನಮ್ಮ ಎಲ್ಲಾ ಯುವಕರು ಇವತ್ತು ಅವ್ರನ್ನ ಗೌರವ ಕೊಡುವಂತ, ಅವ್ರನ್ನ ಬರಮಾಡ್ಕೊಳ್ಳುವಂತ ಅದೃಷ್ಟ ನಮ್ಗೆಲ್ರಿಗೂ ಸಿಕ್ಕಿದೆ. ಅವ್ರ ಜೊತೆಗೆ ನಾವು ಸದಾ ಇರ್ತೀವಿ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.
ದಿನ ಸರ್ಕಾರಕ್ಕೆ ಹತ್ತಿರವಾಗಿರುವಂತವರು ನಮ್ಮ ಸಮುದಾಯದಿಂದ ಈಗ ಎಚ್ ಆಂಜನೇಯ ಸಾಹೇಬರು. ನಾನು ಅವರಲ್ಲಿ ಮನವಿಯನ್ನು ಮಾಡ್ತೇನೆ. ಇದು ಒಳ ಮೀಸಲಾತಿ 35 ವರ್ಷಗಳ ಹೋರಾಟ. ಈ ಹೋರಾಟದಲ್ಲಿ ಹಲವಾರು ಹಲವಾರು ಹೋರಾಟಗಾರರು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ಆದರೆ ಈಗಾಗಲೇ ಆಗಸ್ಟ್ 1ನೇ ತಾರೀಕು ಏನು ನಮಗೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದಾದ ನಂತರ ಈಗೇನು ಜಸ್ಟಿಸ್ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ಏನು ಮಾಡಿದ್ದೀರಿ, ಆದಷ್ಟು ಬೇಗ ಅವರ ವರದಿಯನ್ನ ರಾಜ್ಯ ಸರ್ಕಾರದವರು ಅಂಗೀಕರಿಸುವ ಮಾಡಿ ತಾವು ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ತಾ ಆದಷ್ಟು ಬೇಗ ಈ ಒಳ ಮೀಸಲಾತಿ ಜಾರಿ ಆದ್ರೆ ಈಗಾಗಲೇ ಹಲವಾರು ಹುದ್ದೆಗಳನ್ನ ತುಂಬಿಲ್ಲ, ಅವ್ರಿಗೂ ಸಮಸ್ಯೆ ಆಗಬಾರ್ದು ಅಥವಾ ನಮ್ಮಿಂದ ಬೇರೆಯವ್ರಿಗೂ ಸಮಸ್ಯೆ ಆಗಬಾರ್ದು. ಆದ್ರಿಂದ ಆದಷ್ಟು ತಾವು ದಯವಿಟ್ಟು ಈಗಾಗಲೇ ಈ ಆಯೋಗದ ಸಮೀಕ್ಷೆಗೋಸ್ಕರ ತಾವು ಏನು ಕಷ್ಟಪಡ್ತಾ ಇದ್ದೀರೋ ಅದೇ ರೀತಿ ನಮ್ಮ ಸಮುದಾಯಕ್ಕೋಸ್ಕರ ತಾವು ಈ ಮುಖ್ಯಮಂತ್ರಿಗಳ ಮುಂದೆ ಆದಷ್ಟು ಬೇಗ ಇದನ್ನ ವರದಿನ ಪಡ್ಕೊಂಡು ಅದನ್ನ ಆದಷ್ಟು ಬೇಗ ಜಾರಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ.
ಏನಿವತ್ತು ಒಳ ಮೀಸಲಾತಿ ಬಗ್ಗೆ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದ ಹೂಡಿ ರಾಮಚಂದ್ರ ಸರ್ ಅವರು ನೇತೃತ್ವದಲ್ಲಿ ಮತ್ತು ಅವರ ಸಹಕಾರ ಕೊಟ್ಟಂತಹ ವಿಕ್ರಮ್ ಸರ್ ಮತ್ತು ಮಂಜುನಾಥ್ ಅವರು ಮತ್ತು ಆದಿಜಾಂಬ ಜನಸಂಘ ಇವರೆಲ್ಲರೂ ಒಳಪಟ್ಟು ಇವತ್ತು ಏನು ಒಳ ಮೀಸಲಾತಿಗೆ ನಾವು ಬಂದಿದ್ದೀವೋ ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ.
ಬೇರೆ ಸಮಸ್ಯೆ
ತುಂಬಾ ಅನೇಕ ಮಹನೀಯರು, ಗಣ್ಯ ವ್ಯಕ್ತಿಗಳು ಇಲ್ಲಿ ಪಾಲ್ಗೊಂಡಿದ್ದಾರೆ. ನಾವು ಆಗಲೇ ಇವತ್ತು ಆದಿಜಾಂಬ ಜನಸಂಘದ ವತಿಯಿಂದ 3 ವರ್ಷ ಹಿಂದ್ಗಡೆನೆ ಪ್ರತಿಯೊಂದು ಮನೆಗೂ ಹೋಗಿದ್ದೀವಿ, ಎಲ್ಲರನ್ನು ಮಾಹಿತಿಯನ್ನು ಕೊಟ್ಟಿದ್ವಿ. ಯಾವ ತರ ಮಾಹಿತಿ ಕೊಟ್ಟಿದ್ವಿ ಅಂದ್ರೆ, ನೀವು ದಯವಿಟ್ಟು ನಿಮ್ಮ ಮನೆ ಬಾಗಿಲಿಗೆ ಜಾತಿ ಗಣಿತವರು ಬರ್ತಾರೆ, ಆಗ ನೀವು ಕಡ್ಡಾಯವಾಗಿ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಬರೆಸದೆ ನೀವು ಕಡ್ಡಾಯವಾಗಿ ಮಾದಿಗ ಅಂತ ಬರೆಸ್ಬೇಕನ್ನೋದು ನಾವು 3 ವರ್ಷಗಳಿಂದ ಕಾಲ ಅವಧಿಯಿಂದ ನಾವು ಮುಗಿಸ್ಕೊಂಡ್ ಬಂದಿದ್ವಿ. ಆಮೇಲೆ ಅದಾದ ನಂತರ ನಾವು ಕರಪತ್ರಗಳು ಹಂಚಿ ನಮ್ಮ ಜಾಗೃತಿ ಮಾಡಿಸಿದೀವಿ. ಆಮೇಲೆ ಜಾತಿ ಗಣತಿ ಬಂದಾಗ ಗಣಿತವ್ರ ಜೊತೆ ನಮ್ಮ ಪದಾಧಿಕಾರಿಗಳು ಎಲ್ಲರೂ ಹೋಗಿ ಮನೆ ಮನೆಗೆ ಹೋಗಿ ಅಚ್ಚುಕಟ್ಟಾಗಿ ನಾವು ಅಂಕಿಅಂಶ ಬರೆದಿದ್ದೀವಿ. ಮುಖ್ಯವಾಗಿ ಏನು ಹೇಳ್ಬೇಕಂದ್ರೆ ನಾವು ಪ್ರತಿಯೊಂದು ಮನೆ ಹತ್ರ ಹೋಗಿ ದತ್ತಾಂಶವನ್ನು ಸಂಗ್ರಹಣೆ ಮಾಡಿದ್ದೀವಿ. ಹಂಗಾಗಿ ಇನ್ನ ಮುಂದೆ ನಮ್ಮ ಹಿರಿಯರು ಹೇಳ್ದಂಗೆ 5 ದಿವಸ ಕಾಲಾವಕಾಶ ಇದೆ. ಪ್ರತಿಯೊಂದು ಮನೆಗೆ ಹೋಗ್ತೀವಿ, ಪ್ರತಿಯೊಂದು ಅಪಾರ್ಟ್ಮೆಂಟ್ಸ್ಗೆ ಹೋಗಿ ಜಾಗೃತಿ ಮೂಡಿಸಿ ನಾವು ದತ್ತಾಂಶ ಸಂಗ್ರಹಣೆ ಮಾಡಿ ಒಳ ಮೀಸಲಾನ ನಾವು ಪಡೆಯೇ ಪಡಿತೀವಿ, ಹೆಚ್ಚಿನ ಸಂಖ್ಯೆಯಾಗಿ ನಾವು ಪಡೆಯೇ ಪಡಿತೀವಿ ಅಂತ ಹೇಳ್ತಾ ನನಗೆ ಮಾತಾಡೋ ಅವಕಾಶ ಕೊಟ್ಟಂತಹ ವಂದಿಸ್ತಾ ಇದ್ದೀನಿ. ಜೈ ಭೀಮ್.
ನಮ್ಮ ಸಾಹೇಬರು ಆಂಜನೇಯ ಸಾಹೇಬರು ಬಂದಿದ್ದಾರೆ. ಇದೇ ಒಂದು ವಿಶೇಷ. ಈ ಒಂದು ವಿಶೇಷಕ್ಕೆ ಎಲ್ಲರೂ ನಾವೆಲ್ಲರೂ ಸಹಕರಿಸಿ ಪ್ರತಿಯೊಬ್ಬರು ಮನೆಗಳಿಗೆ ಹೋಗಿ ಏನು ಇದು ಯಾವುದು ಮೂಲ ಜಾತಿ ಮಾದಿಗರು ನಾವು ಅಂತ ಬರ್ಸ್ಬೇಕು. ಏಡಿ ಏಕೆ ಇದೆಲ್ಲ ಇದೆ, ಅದೆಲ್ಲ ರದ್ದುಪಡಿಸ್ಬೇಕು. ದಯವಿಟ್ಟು ಮೂಲ ಮಾದಿಗರು ಅಂತ ಜಯಗಳಿಸ್ಬೇಕು. ನಾವು ಅದನ್ನ ಪ್ರಸ್ತಾಪ ಪಡಿಸಿ ಅವ್ರಿಗೆ ಮನವರಿಕೆ ಮಾಡ್ಕೊಂಡಂಗೆ ಹೇಳ್ಕೊಡ್ಬೇಕು.
ನಮ್ಮ ಮಾಜಿ ಶಾಸಕರು ಹಾಗೆ ಸಚಿವರಾದಂಥ ಆಂಜನೇಯ ಅವರು ಇರ್ಬೋದು, ಅದೇ ರೀತಿ ನಮ್ಮ ಮಾದೇಪುರದ ಉಸ್ತುವಾರಿಗಳಾದಂಥ MRHS ನ ಕೇಶವಮೂರ್ತಿ ಅವರು ಈ ಬಾರಿ ಏನು ರಾಜ್ಯದ ನಾಯಕರು ಪಕ್ಷಾತೀತವಾಗಿ ಏನು ಇವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಮಾದೇಪುರದಲ್ಲಿ ನಮಗೇನು ಉಸ್ತುವಾರಿಯನ್ನು ಕೊಟ್ಟಿದ್ದಾರೆ, ಅದರ ಅಂಗವಾಗಿ ಇವತ್ತು ಮಾದೇಪುರದಲ್ಲಿ ಪ್ರತಿ ಮನೆ ಮನೆಗೂ ಮತ್ತು ಕಾಲೋನಿಗಳಿಗೆ ತೆರಳಿ ಯಾವ ರೀತಿ ಒಳ ಮೀಸಲಾತಿಯಲ್ಲಿ ಜಾತಿ ಸಮೀಕ್ಷೆ ಆಗಿದೆ ಅನ್ನೋ ವಿಚಾರವನ್ನ ಮನೆ ಮನೆಗೆ ತೆರಳಿ ನಮ್ಮ ಮಾಜಿ ಸಚಿವರು ಅದನ್ನ ಪರಿಶೀಲನೆ ಮಾಡಿರ್ತಾರೆ. ಇನ್ನು ಕೇವಲ 5 ದಿನಗಳು ಮಾತ್ರ ಉಳಿದಿರುವಂತದ್ದು. ಇನ್ನು 5 ದಿನಗಳಲ್ಲಿ ಅತಿ ಹೆಚ್ಚಿನ ಸಮುದಾಯದ ಜನರನ್ನ ಜಾಗೃತಿಯನ್ನು ಮೂಡಿಸಿ ಯಾರು ಸಮೀಕ್ಷೆಯಲ್ಲಿ ಒಳಪಡದೆ ಮಿಸ್ ಆಗಿರ್ತಾರೋ ಅಂತ ವ್ಯಕ್ತಿಗಳನ್ನ ಸಮೀಕ್ಷೆಯಲ್ಲಿ ಒಳಪಡಿಸಿ ಸಮೀಕ್ಷೆನ ಯಶಸ್ವಿಗೊಳಿಸಬೇಕು ಅನ್ನೋ ಉದ್ದೇಶದಿಂದ ಪಕ್ಷಾತೀತವಾಗಿ ಇವತ್ತೊಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮನ ಆಯೋಜನೆ ಮಾಡಲಿಕ್ಕೆ ಮುಖ್ಯ ರೂವಾರಿಗಳು ಉಡಿಚಿನಿ ಅವರು, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಮೀಸಲಾತಿ ವಿಚಾರವಾಗಿ 35 ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಈ ಒಂದು ಹೋರಾಟದ ನೇತೃತ್ವವನ್ನು ಎಲ್ಲಾ ಪಕ್ಷದ ನಾಯಕರು ಪಡೆದಿರ್ತಾರೆ, ಆದ್ರೆ ಇದುವರೆಗೂ ನಮ್ಗೆ ಸಿಕ್ಕಿರಲಿಲ್ಲ. ಆದ್ರೆ ಇವಾಗ ಒಂದು ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ಇವತ್ತು ಒಳ ಮೀಸಲಾತಿ ಮಾಡಬೇಕಂತ ಬಂದಿದ್ದಾರೆ. ಒಳ ಮೀಸಲಾತಿ ಈಗಾಗಲೇ ಮಾಡೋದಕ್ಕೆ ಎಲ್ಲ ಸೆನ್ಸಸ್ ನಡೀತಾ ಇದೆ. ನನ್ನ ಸರ್ಕಾರಕ್ಕೆ ನಮ್ಮ ಸಾಹೇಬ್ರ ಮುಖಾಂತರ ಒಂದು ಮನವಿ ಏನಂತಂದ್ರೆ, ಈ ಸ್ಲಮ್ಗಳಲ್ಲಿ ಮತ್ತೆ ಕೊಳಗೇರಿಗಳಲ್ಲಿ ಏನ್ ಈ ಟೀಚರ್ಸ್ ಅವರಿದ್ದಾರೆ, ಅವ್ರು ಹೋಗೋದಿಲ್ಲ. ಅವ್ರೇನ್ ಮಾಡ್ತಾರೆ, ಎಲ್ಲ ಒಂದ್ ಕಡೆ ಕೂತ್ಕೊಂತಾರೆ. ಅಲ್ಲಿ ಕೂತ್ಕೊಂಡು ಅವ್ರ ಮನೆಗಳು ಹೋಗಿ ಅಲ್ಲಿ ಮನೆಯಿಂದ ಹೋಗಿ ಅವ್ರು ಕೂತಿರೋ ಜಾಗಕ್ಕೆ ಹೋಗಿ ಅವ್ರ ಜಾತಿನ ಬರ್ಸ್ಬೇಕಾಗ್ತದೆ. ಇದು ತಪ್ಪಿಸ್ಬೇಕು. ಯಾಕೆ ತಪ್ಪಿಸ್ಬೇಕಂತಂದ್ರೆ, ಈ ಟೀಚರ್ಗಳೀಗ ಬಿಟ್ಟು ಈ ನಮ್ಮ ಬೇರೆ ಒಂದು ಸರ್ಕಾರದ ನೌಕರನ್ನ ನಿಯೋಜನೆ ಮಾಡಿ ಪ್ರತಿ ಮನೆಗೂ ಹೋಗಿ ಪ್ರತಿ ಗಲ್ಲಿಗೂ ಹೋಗಿ ಅಲ್ಲಿ ಕೂತು ಅವರಲ್ಲಿ ಬರ್ಸ್ಕೊಂಡು ಕೇಳಿ ಅವ್ರನ್ನ ಅವ್ರ ಜಾತಿ ಅಂತ ಬರ್ಸ್ಕೊಂಡು ಬಂದಂದ್ರೆ 100% ಇದು ಜಾತಿ ಗಣತಿ ಆಗುತ್ತೆ ಅನ್ನೋದು ನನ್ನ ಭಾವನೆ.
ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಯಾವುದೇ ಲೋಪ ದೋಷಗಳಿಲ್ಲದೆ ರಾಜ್ಯ ಸರ್ಕಾರಗಳು ಮಾಡಬಹುದು ಅನ್ನೋ ಆದೇಶದ ಮೇರೆಗೆ ಅಂಕಿಅಂಶಗಳನ್ನ ಕ್ರೋಢೀಕರಿಸೋದಕ್ಕೋಸ್ಕರ ಸದಾಶಿವ ಆಯೋಗದ ವರದಿ ಮತ್ತೆ ಮಾಧುಸ್ವಾಮಿ ವರದಿ ಮತ್ತೆ 2011ರ ಸೆನ್ಸಸ್ ಅಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತೆ ಆದಿ ಆಂಧ್ರ ಇದರಲ್ಲಿ ಯಾರು ನಿಜವಾದಂತ ಉಪಜಾತಿಗಳು ಯಾರಿದ್ದಾರೆ ಅಂತಕ್ಕಂಥ ಸಮೀಕ್ಷೆಯಲ್ಲಿ ಇರ್ತಕ್ಕಂಥ ಗೊಂದಲ ಏನಿದೆ ಅದನ್ನು ನಿವಾರಣೆ ಮಾಡೋದಕ್ಕೋಸ್ಕರ ನ್ಯಾಯಮೂರ್ತಿಗಳಾದ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಆಯೋಗದಿಂದ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ದುರಂತ ಏನಂತಂದ್ರೆ, ರಾಜ್ಯದ ಎಲ್ಲಾ ಭಾಗದಲ್ಲೂ 90%ರಷ್ಟು ಸಮೀಕ್ಷೆ ಜನಗಣತಿ ವರದಿಗಳು ಬಂದ್ರೆ ದಾಖಲಾದ್ರೆ, ಬೆಂಗಳೂರಿನಲ್ಲಿ ಕೇವಲ 47% ದಾಖಲಾಗಿದೆ. ಅದು ನಮಗೆ ದೊಡ್ಡ ದುರಂತ. ಆದ್ರಿಂದ ಇದು ಬಹಳ ದೊಡ್ಡ ನಗರ ಆದ್ರಿಂದ ಇಲ್ಲಿ ಬೆಳಗ್ಗೆ ಹೋದ್ರೆ ಕೂಲಿ ಕಾರ್ಮಿಕರುಗಳು ಸಾಯಂಕಾಲ ವಾಪಸ್ ಬರ್ತಾರೆ. ಆದ್ರಿಂದ ಎನ್ಯುಮರೇಟರ್ಸ್ ಕೂಡ ಸರಿಯಾಗಿ ಹೋಗಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರಿಂದ ಒಂದಷ್ಟು ಕಾಲಾವಕಾಶ ತಗೊಂಡು ನಾವು 100% ಅಷ್ಟು, 100% ಅಷ್ಟು ಸಮೀಕ್ಷೆನ ಮಾಡಬೇಕಾಗಿದೆ. ಅದರಲ್ಲೂ ಅಸ್ಪೃಶ್ಯ ಜಾತಿಗಳು ಅವರ ಜಾತಿಯನ್ನ ಹೇಳ್ಕೊಳಕ್ ಆಗದೆ ಇರತಕ್ಕಂತ ಒಂದು ಬಹಳ ದೊಡ್ಡ ದುರಂತವನ್ನ ನಗರ ಪ್ರದೇಶಗಳಲ್ಲಿ ಅನುಭವಿಸ್ತಾ ಇದ್ದಾರೆ. ಸ್ಲಮ್ಗಳಿರೋರು ಪೌರ ಕಾರ್ಮಿಕರು ಹೇಳ್ಕೋಬಹುದು, ಆದ್ರೆ ನಗರ ಪ್ರದೇಶದಲ್ಲಿ ಅದು ಜಾಸ್ತಿ ಇರೋದ್ರಿಂದ, ಆದ್ರಿಂದ ನಾವೊಂದು ಅವೇರ್ನೆಸ್ ಜಾಗೃತಿಯನ್ನ ಮೂಡಿಸಿ ಜಾತಿಯನ್ನ ಬಹಿರಂಗವಾಗಿ ಹೇಳ್ಕೊಂಡು ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಶೇಕಡ 100ರಷ್ಟು, ಅಂದ್ರೆ 100% ಅಷ್ಟು ಪೂರೈಸಬೇಕು ಅಂತ ಅಂದ್ಬಿಟ್ಟು ಜಾಗೃತಿ ಮೂಡಿಸೋದಕ್ಕೆ ನಾವು ಮತ್ತೆ ಎಚ್ ಆಂಜನೇಯ ಸಾಹೇಬರೆಲ್ಲರೂ ಕೂಡ ಸಾಮೂಹಿಕ ನಾಯಕತ್ವದಲ್ಲಿ ಪಕ್ಷಾತೀತವಾಗಿ ನಮ್ಮ ಸಮುದಾಯದ ಪರವಾಗಿ ಈ ಜಾಗೃತಿ ಅಭಿಯಾನವನ್ನು.